ಪ್ರತಿನಿತ್ಯ ಆಗೋಕ್ ಶುರು ಆದಾಗ ಒಂದು ವ್ಯಕ್ತಿಯಿಂದ ಇಡೀ ಆರ್ಗನೈಸೇಷನ್ಗೆ, ಬಾಕಿ ಎಂಪ್ಲಾಯೀಸ್ಗೆ ಇದು ಬಿಸಿ ತಟ್ಟತ್ತೆ. ಕಾಂಪಿಟೇಷನ್ ಶುರು ಆಗುತ್ತೆ. ಅವ್ರು ಹಾಗಿದಾರಲ್ಲ, ನಾನು ಯಾಕೆ ಬೇಗ ಬರಬೇಕು ಅಂತ ಅನ್ಸೋಕ್ ಶುರು ಆಗುತ್ತೆ. ಆದರೆ 7ನೇ ತಾರೀಕು ಬದಲು 8ನೇ ತಾರೀಕು ಕೊಟ್ಟರೆ ಓಕೆನಾ? ಇಲ್ಲ. ಹಾಗೆ 10 ಗಂಟೆಗೆ ಬರೋರು 10:30ಗೆ ಬಂದರೆ ಓಕೆನಾ?
Definitely not.
ಹಾಗಿದ್ರೆ ಅದು ಸರಿ ಇಲ್ಲ ಅಂದ್ರೆ ಇದು ಸರಿ ಇಲ್ಲ. BP ಮತ್ತೆ ಶುಗರ್ ಯಾರಿಗೆ ಜಾಸ್ತಿ ಅಂತ? ಎಂಪ್ಲಾಯರ್ಗ ಎಂಪ್ಲಾಯಿಗ ಅಂತ. ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇರೋದು ಯಾರಿಗೆ? ಎಂಪ್ಲಾಯರ್ಗ ಎಂಪ್ಲಾಯಿಗ ಅಂತ. ಅವರ ಟ್ರೈನಿಂಗ್ ಏನಂತಂದ್ರೆ, ಟೀಮ್ ಕಟ್ಟಿದ ಮೇಲೆ it is a good bad ugly team. ಕಷ್ಟ ಸುಖ ಎರಡರಲ್ಲೂ ಇದ್ದೀವಿ ಅಂತ ಗದರಿಸ್ಬೇಕು, ಚೆನ್ನಾಗಿ ಇಟ್ಕೋಬೇಕು, ಪ್ರೀತಿಸ್ಬೇಕು, ಅವ್ರನ್ನ ತಿದ್ದಬೇಕು, ಅವ್ರನ್ನ ಎತ್ತಬೇಕು. ಇಷ್ಟು ಡ್ಯೂಟಿ ಅವರಲ್ಲಿ ಮ್ಯಾನೇಜ್ಮೆಂಟ್ಗೆ ಇರಬೇಕು. ಕೋವಿಡ್ ಟೈಮಲ್ಲಿ ನಮಗೆ ಹತ್ತತ್ರ 6-7 ಕೋಟಿ ರೂಪಾಯಿ ಲಾಸ್ ಆಯಿತು. ಬುಕ್ ಮಾಡಿಬಿಟ್ಟಿದ್ವಿ ಪ್ರಾಪರ್ಟೀಸ್ ಎಲ್ಲ, ಸೈಟ್ಸ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ವಿ. ಆಮೇಲೆ ಅವರೆಲ್ಲರೂ ಬಂದು ನಾವು ಕೊಟ್ಟಿರೋ ದುಡ್ಡು ವಾಪಸ್ ಕೊಟ್ಬಿಡಿ ಅಂದ್ರು. ನಮಗೆ ಸಂಬಳನೇ ಬರ್ತಾ ಇಲ್ಲ. ನಮ್ಮಲ್ಲಿ ಬಂದು ತುಂಬ ಜನ ಕೇಳ್ತಾರೆ ಏನಂತ, ನಾವೊಂದು 10 ನಿಮಿಷ ಲೇಟಾಗಿ ಬಂದ್ರೂ ಕೂಡ ನೀವು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀರಲ್ಲ, ಯಾಕೆ? 10 ನಿಮಿಷ ಲೇಟಾಗಿ ಬರ್ತೀನಿ, ಅರ್ಧ ಗಂಟೆ ಲೇಟಾಗಿ ಬರ್ತೀನಿ, 1 ಗಂಟೆ ಲೇಟಾಗಿ ಬೇಗ ಹೋಗ್ತೀನಿ. ಒಂದು ದಿನದ ಅರ್ಥ ಆಗತ್ತೆ ಎಲ್ಲರೂ. ಏನೋ ಒಂದು ಎಮರ್ಜೆನ್ಸಿ ಬರುತ್ತೆ, ಮನೆಯಿಂದ ಬರುವಾಗ ಪಂಚರ್ ಆಗೋಯ್ತು, ಬಸ್ ಸಿಗ್ಲಿಲ್ಲ, ಮನೇಲಿ ಏನೋ ಸಮಸ್ಯೆ ಆಯಿತು, ಹೊರಡೋದು 15 ನಿಮಿಷ ಲೇಟ್ ಆಯಿತು, ಮನೆ ಮ್ಯಾನೇಜ್ ಮಾಡಬೇಕು, ಇದೆಲ್ಲ ಅರ್ಥ ಆಗುತ್ತೆ if it is one day. ಪ್ರತಿನಿತ್ಯ ಆಗೋಕ್ ಶುರು ಆದಾಗ ಒಂದು ವ್ಯಕ್ತಿಯಿಂದ ಇಡೀ ಆರ್ಗನೈಸೇಷನ್ಗೆ, ಬಾಕಿ ಎಂಪ್ಲಾಯೀಸ್ಗೆ ಇದು ಬಿಸಿ ತಟ್ಟತ್ತೆ. ಕಾಂಪಿಟೇಷನ್ ಶುರು ಆಗುತ್ತೆ. ಅವ್ರು ಹಾಗಿದಾರಲ್ಲ, ನಾನು ಯಾಕೆ ಬೇಗ ಬರಬೇಕು ಅಂತ ಅನ್ಸೋಕ್ ಶುರು ಆಗುತ್ತೆ. ನಾನು ಎಲ್ಲರ ಮುಂದೆ ಒಂದು ಪ್ರಶ್ನೆ ಕೊಡ್ತೀನಿ. ನಿಮ್ಮಲ್ಲಿ ಎಲ್ಲರಿಗೂ ಕೂಡ on date, on a particular date ಸಂಬಳ ಸಿಗುತ್ತೆ. 7ನೇ ತಾರೀಕು ಸಂಬಳ ಸಿಗ್ಬೇಕಂತಂದ್ರೆ ಅದಕ್ಕೆ ನಾವು ಏನು ಮಾಡ್ತೀವೋ ತಲೆ ಕೆಡಿಸ್ಕೋತೀವೋ ಗೊತ್ತಿಲ್ಲ, ಆದರೆ 7ನೇ ತಾರೀಕು ಬೆಳಗ್ಗೆ ಬ್ಯಾಂಕಲ್ಲಿ ಎಲ್ಲರದ್ದು ಅಮೌಂಟ್ ಡಿಪಾಸಿಟ್ ಆಗುತ್ತೆ.
ಕರೆಕ್ಟ್.
ಈಗ ನನ್ನ ಪ್ರಶ್ನೆ ಎಲ್ಲರಲ್ಲೂ ಕೇಳ್ತಾ ಇದ್ದೆ, ಒಬ್ಬೊಬ್ಬರಿಗೆ ಒಂದೊಂದು ದಿನ ಸಂಬಳ ಕೊಟ್ರೆ ಪರವಾಗಿಲ್ವಾ ಅಂತ.
<laughs> ಅಂದ್ರೆ ನೀವು ಮಾಡಂಗೆ ನಾವು ಮಾಡಿದ್ರೆ ಅನ್ನೋ ಥರ.
ಈಗ ಯಾರಿಗೋ 7ನೇ ತಾರೀಕು ಒಬ್ಬರಿಗೆ ನನ್ನ ಹತ್ರ ಸಂಬಳ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಬ್ಯಾಂಕಲ್ಲಿನ ಲೋನ್ ರಿಲೀಸ್ ಆಗಿಲ್ಲ, ಕಲೆಕ್ಷನ್ಸ್ ಬಂದಿಲ್ಲ, ನಾನೂ ರೀಸನ್ ಕೊಡ್ಲಾ ಅಂತ ನಂಗೆ ಅನ್ಸುತ್ತೆ, ಹೇಳಿದ್ದೀನಿ. ಹೀಗೆ ಹಲವಾರು ಚರ್ಚೆಗಳ ನಂತರ ಅವ್ರಿಗೆ ಅದರ ಲಾಜಿಕ್ ಅರ್ಥ ಆಗತ್ತೆ.
ಕರೆಕ್ಟ್.
ನಾನು ಬರ್ಡನ್ ಅನ್ನು ಅವ್ರ ಮೇಲೆ ಹಾಕ್ತಾ ಇಲ್ಲ, ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಇರ್ತೀನಿ. 7ನೇ ತಾರೀಕು ಕೊಡಲ್ಲ ಅಂತ ನಾವು ಹೇಳಲ್ಲ, ಆದ್ರೆ 7ನೇ ತಾರೀಕು ಬದಲು 8ನೇ ತಾರೀಕು ಕೊಟ್ಟರೆ ಓಕೆನಾ?
ಓಕೆನಾ? ಇಲ್ಲ. ಹಾಗೆ 10 ಗಂಟೆಗೆ ಬರೋರು 10:30ಗೆ ಬಂದ್ರೆ ಓಕೆನಾ?
Definitely not.
ಹಾಗಿದ್ರೆ ಅದು ಸರಿ ಇಲ್ಲ ಅಂದ್ರೆ ಇದು ಸರಿ ಇಲ್ಲ.
ಕರೆಕ್ಟ್.
ಹಾಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತೀವಿ. ಫ್ರಿಕ್ಷನ್ಸ್ ಆಗತ್ತೆ, ಒಳಕಿನ ಮುಸುಕಿನ ಗುದ್ದಾಟಗಳು ಬೇಕಾದಷ್ಟಾಗತ್ತೆ. ಆದರೆ ಇದೆಲ್ಲ ಆಗಬೇಕು ಅಂತ ಹೇಳ್ತೀವಿ. ಯಾವ ಉದ್ದೇಶದಲ್ಲಿ? ಯಾವುದೋ ಒಂದು ಎಂಪ್ಲಾಯರ್ ಮೆಂಟಾಲಿಟಿ, ಅದ ಯಾರೋ ಬಾಸ್ಥಾನದಲ್ಲಿ ಕೂತಿರ್ತಾರೆ, ಅವ್ರಿಗೆ ಅಹಂಕಾರ ಜಾಸ್ತಿ, ಅದಕ್ಕೋಸ್ಕರ ಇವರೆಲ್ಲ ಹಿಂಗ್ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತನ ಅಲ್ಲ. ಒಂದು ಡಿಸಿಪ್ಲಿನ್ ತರುವ ಉದ್ದೇಶ.
Work discipline.
Work discipline ಇಲ್ಲದೆ ಇದ್ರೆ ಸ್ಯಾಲರಿ ಡಿಸಿಪ್ಲಿನ್ ಇಲ್ಲ.
ಅಂಡ್ ಪ್ರೊಡಕ್ಟಿವಿಟಿನೂ ಬರಲ್ಲ. ಯಾರೋ ಎಷ್ಟೊತ್ತಿಗೂ ಬಂದು ಅವ್ರಿಗೆ ಬೇಕಾದ್ ಮಾಡಿದ್ರು, ಇನ್ನೊಬ್ರು ಇನ್ನೆಷ್ಟೊತ್ತಿಗೂ ಬಂದು ಏನೋ ಮಾಡಿದ್ರು ಅಂದ್ರೆ.
ಸೊ ಹಾಗಾಗಿ ಡಿಸಿಪ್ಲಿನ್ ತರಬೇಕು. ತರುವಾಗ ಎಂಪ್ಲಾಯರ್ಗೆ ಒಂದು ತಂದೆಯ ಮೆಂಟಾಲಿಟಿ ಬೇಕು. ಮನೆಯಲ್ಲಿ ತಂದೆ ಮಗಳು ಅಥವಾ ಮಗ ಸ್ವಲ್ಪ ಲೇಟಾಗಿ ಬಂದ್ರೆ ಕೇಳ್ತಾರೆ, ಯಾಕೆ ಲೇಟಾಗಿ ಬಂದೆ? ನಿನ್ ಕಾಲೇಜಿಂದ ಇಷ್ಟೊತ್ತಿಗೆ ಬರ್ಬೇಕಾಯ್ತು, ಸ್ಕೂಲಿಂದ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಲೇಟ್ ಆಯ್ತು?
ನಿಜ.
ಅಲ್ಲಿ ನನ್ಗೆ ಯಾಕೆ, ನನ್ನ ಇಂಡಿಪೆಂಡೆನ್ಸ್ ನನಗಿದೆ, ನಾನು ಎಲ್ಲಿಗೋ ಹೋಗ್ತೀನಿ ಬರ್ತೀನಿ, ಎಷ್ಟೊತ್ತಿಗೋ ಹೋಗ್ತೀನಿ ಬರ್ತೀನಿ, ನೀನ್ ಯಾರು ಕೇಳಕ್ಕೆ ಅಂತಂದ್ರೆ ಅಲ್ಲಿ ಅಪ್ಪನ ಹತ್ರ ಅಮ್ಮನ ಹತ್ರ ಅವಾಗ ಅಂತಾರೆ, ನೆಕ್ಸ್ಟ್ ಮಂತ್ ಫೀಸ್ ಕಟ್ಟಲ್ಲಪ್ಪ, ನೀನೇ ಕಟ್ಕೋ, ನೀನೇ ಸಂಪಾದನೆ ಮಾಡ್ಕೋ, ನೀನೇ ದುಡ್ಕೋ, ನೀನೇ ಅಡಿಗೆ ಮಾಡ್ಕೋ, ನೀನ್ ಸಾಕ್ಸ್ ನೀನೇ ಒಕ್ಕೋ, ನಿನ್ ಬಟ್ಟೆ ನೀನೇ ಒಕ್ಕೋ, ಅಮ್ಮ ಅಪ್ಪ ಹಿಂಗೆ ಹೇಳಿದ್ರೆ ಓಕೆನಾ?
ಆಗಲ್ಲ.
ಹಂಗಿದ್ರೆ ಅಲ್ಲಿ ಡಿಸಿಪ್ಲಿನ್ಗೆ ನಾವು ರೆಡಿ ಇದ್ದೀವಿ ಅಂತಂದ್ರೆ ಇಲ್ಲಿನ ಡಿಸಿಪ್ಲಿನ್ಗೂ ರೆಡಿ ಇರಬೇಕು.
ಕರೆಕ್ಟ್.
ಡಿಸಿಪ್ಲಿನ್ ಯಾರಿಗೆ?
ನಮ್ಗೇನೆ, ಎಂಪ್ಲಾಯೀಸ್ಗೆ.
ಯಾರಿಗೆ? ಅಷ್ಟೆ. ಸೊ ಹೇಳುವವರು ಕೇಳುವವರು ಅವರ ಕಷ್ಟ ಸುಖಗಳನ್ನು ವಿಚಾರಿಸಿ ಎಂಪ್ಲಾಯರ್ಗೆ ಅಥವಾ ಆರ್ಗನೈಸೇಷನ್ಗೆ ಡಿಸ್ಟರ್ಬ್ ಆಗದೇ ಇರುವಂತಹ ಡಿಸಿಪ್ಲಿನ್ ತರಬೇಕು. ಎಂಪ್ಲಾಯಿಗೂ ಡಿಸ್ಟರ್ಬ್ ಆಗಬಾರ್ದು, ಎಂಪ್ಲಾಯರ್ಗೂ ಆಗ್ಬಾರ್ದು. ಒಂದು ವಯಾ ಮೀಡಿಯಾ ತರ್ತೀವಿ. ಎಂಪ್ಲಾಯರ್ ಮೆಂಟಾಲಿಟಿ ಸಖತ್ ಕಟ್ನಿಟ್. ಈಗ ಇಬ್ರು ಡೀಲ್ ಕೂತ್ಕೊಂಡ್ರೆ ನಾನು ನೀವು ಡೀಲ್ ಕೂತ್ಕೋತೀವಪ್ಪ, ಯಾವುದೋ ಒಂದು ಪ್ರಾಪರ್ಟಿ ಬೈ ಮಾಡ್ತೀವಿ, ನೀವು ಸೇಲ್ ಮಾಡ್ತಾ ಇದ್ರೆ ನಾನು ಬೈ ಮಾಡ್ತೀನಿ, ನನಗೆ ಎಷ್ಟು ಇಷ್ಟ ಬೇಕೋ ನನ್ನ ಅನುಕೂಲಕ್ಕೆ ನಾನು ಮಾತಾಡ್ತೀನಿ, ನೀವು ನಿಮ್ಮ ಅನುಕೂಲಕ್ಕೆ ಮಾತಾಡ್ತೀರಿ.
ಕರೆಕ್ಟ್, ಆಬ್ವಿಯಸ್ಲಿ.
ಎಂಪ್ಲಾಯಿ ಎಂಪ್ಲಾಯರು ಕೂಡ ಹೀಗೇನೆ ಅವ್ರವ್ರ ಇಷ್ಟಕ್ಕೆ ಅವ್ರವ್ರ ಅನುಕೂಲಕ್ಕೆ ಮಾತಾಡೋದು. ಆದರೆ ಇಬ್ಬರೂ ಸೇರ್ಕೊಂಡು ಚರ್ಚೆ ಮಾಡ್ಕೊಂಡು, ನೀವು ಸೆಲ್ಲರು ನಾನು ಬೈಯರು, ವಯಾ ಮೀಡಿಯಾ ಇಷ್ಟು ಕೊಡ್ತೀನಿ, ಇಷ್ಟು ಟೈಮ್ ಕೊಡಿ, ಈಗ ನಿಮಗೂ ಒಂದು ಸೂಟಬಲ್ ಆಗಿ ನೀವು ಒಂಚೂರು ಕೆಳಗೆ ಇಳಿದು ಬಂದರೆ ನಾನು ಒಂಚೂರು ಮೇಲೆ ಹತ್ತಿರ ಒಂದು ಡೀಲ್ ಕಂಪ್ಲೀಟ್. ಹಾಗೆ ಇದೇ ಥರದ ಡೀಲು ಎಂಪ್ಲಾಯರ್ ಎಂಪ್ಲಾಯಿ ಮಧ್ಯದಲ್ಲಿ ನಡೀತಾನೇ ಇರುತ್ತೆ.
ಕರೆಕ್ಟ್.
ಸ್ಯಾಲರಿಯ ಡೀಲ್ ನಡೆಯುತ್ತೆ, ಟೈಮಿಂಗ್ಸ್ ನಡೆಯುತ್ತೆ, ಡಿಸಿಪ್ಲಿನ್ ನಡೆಯುತ್ತೆ, ಯೂನಿಫಾರ್ಮ್ ನಡೆಯುತ್ತೆ, ಲಂಚ್ ಟೈಮ್ ನಡೆಯುತ್ತೆ.
ಟೀ ಟೈಮ್ ನಡೆಯುತ್ತೆ.
ನೆಕ್ಸ್ಟು ಎಲ್ಲೋ ಒಂದು ಎಂಟರ್ಟೈನ್ಮೆಂಟ್ ಕರ್ಕೊಂಡು ಹೋಗ್ಬೇಕು, ನಮಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು, ನಮ್ಗೊಂದು ಔಟಿಂಗ್ ಬೇಕು, ನಮಗೆ ಮೆಡಿಕಲ್ ಫೆಸಿಲಿಟಿ ಬೇಕು. ಯಾವುದು ಎಂಪ್ಲಾಯಿ ಕೇಳಿರುವಂಥದ್ದಲ್ಲ ಇದು. ಎಷ್ಟೋ ಜನ employers like Tatas, like Wipro, ಅವರೆಲ್ಲರೂ ಕೂಡ ಎಂಪ್ಲಾಯಿಗಳನ್ನ ಸ್ಟಡಿ ಮಾಡಿ ಮಾಡಿ ಸಣ್ಣ ಸಣ್ಣ ಸೂಕ್ಷ್ಮಗಳನ್ನು ಅವ್ರು ಪ್ಲಗ್ ಮಾಡ್ತಾ ಬರ್ತಾರೆ.
ಟಾಟಾಸಲ್ಲಿ ವರ್ಕಿಂಗ್ ಮದರ್ಸ್ ಅಂತ ಇದೆ. ವರ್ಕಿಂಗ್ ಮದರ್ಸ್ ಅಂದ್ರೆ ಮಗು ಚಿಕ್ಕದು, ಅದ್ ಎಲ್ಲಿ ಬಿಡೋದು? ಮನೇಲಿ ಬಿಟ್ಟು ಬರೋಕ್ಕಾಗಲ್ಲ. ಮನೇಲಿ ಬಿಟ್ಟು ಬಂತಾರೆ ಅದನ್ನ ನೋಡ್ಕೋಬೇಕು. ಆ ನೋಡ್ಕೊಳ್ಳೋ ಕಾಸ್ಟ್ ಇದೆಯಲ್ಲ, ಇವ್ರ ಸ್ಯಾಲ್ರಿ ಎಷ್ಟಾಗ್ಬಿಡುತ್ತೆ. ಹಾಗಾಗಿ they provide at the office space itself.
Hmm hmm hmm
ಮಗುವನ್ನ ಕರ್ಕೊಂಡ್ಬಂದು ಕ್ರೀಶಲ್ಲಿ ಬಿಡ್ಬೋದಲ್ಲಿ. ಇದನ್ನೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ಎಲ್ಲದಕ್ಕೂ ಪ್ರೊವಿಷನ್ಸ್ ಕೊಡ್ತಾ ಬಂದಿದ್ದೀವಿ. ಹೀಗೆ ಪ್ರೊವಿಷನ್ಸ್ ಕೊಡ್ತಾ ಇರೋದ್ರಿಂದ ನಮಗೆ ಆ ತುಂಬಾ ಸ್ಟ್ರೇನಿಯಸ್ ಮ್ಯಾನೇಜ್ಮೆಂಟ್ ಅಂತ ಅನ್ಸಲ್ಲ.
ಕರೆಕ್ಟ್.
ಚರ್ಚೆ ಆಗತ್ತೆ. ಈಗ ನಿಮ್ ಜೊತೆ ನಾನು ಚರ್ಚೆ ಆಗ್ಬೇಕು, ನಾನು ಇನ್ಯಾರ ಜೊತೆನೂ ಹೋಗಿ ನಿಮ್ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ. ಮ್ಯಾನೇಜ್ಮೆಂಟ್ ಕೆಲಸ ಏನು? ಈ ಕೈಗೆ ಗಾಯ ಆಗಿದೆ, ಈ ಕೈಗೆ ಮುಲಾಮ್ ಹಚ್ಚಬೇಕು, ಆಯ್ತಲ್ವಾ? ಸೊ ಹೀಗೆ ಎರಡೂ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದಾಗ ಮಾತ್ರ ಗೌರವ, ಆರ್ಗನೈಸೇಷನ್ ಪ್ರೊಡಕ್ಟಿವಿಟಿ ಬೆಳೆಯೋದು, ಆರ್ಗನೈಸೇಷನ್ ಬೆಳೆಯುತ್ತೆ, ಎಂಪ್ಲಾಯಿಗಳು ಬೆಳೀತಾರೆ.
ಎಂಪ್ಲಾಯಿನೂ ಬೆಳೀತಾರೆ. ಖಂಡಿತ ಖಂಡಿತ.
So this is the health of any company, organisation. ಈಗ ಮ್ಯಾನೇಜ್ಮೆಂಟಿಗೆ ಬರ್ತೀನಿ. ಇಷ್ಟೊತ್ತು ನಾನು ಎಂಪ್ಲಾಯಿ ಪರ ಅಥವಾ ವಿರೋಧ ಮಾತಾಡ್ತಾ ಇದ್ದೆ. ಇಲ್ಲಿ ಮ್ಯಾನೇಜ್ಮೆಂಟ್ ಅಂತಂದ್ರೆ ಒಂದು ನಂದೇ ಕಂಪನಿ, ಎಲ್ಲೋ ಸಾಲ ತರಬೇಕು. ಇವತ್ತು ನಾವೊಂದು ಪ್ರಾಜೆಕ್ಟ್, ಇವತ್ತು ಐಡಿಯಾ ಬರುತ್ತೆ, ಆ ಐಡಿಯಾಕ್ಕೆ ದುಡ್ಡು ಎಲ್ಲಿಂದಪ್ಪ ತರೋದು? ಆ ದುಡ್ಡು ಬಡ್ಡಿ ಎಷ್ಟಪ್ಪ? ಆ ಬಡ್ಡಿಗೆ ದುಡ್ಡು ತರೋಕ್ಕೆ ಯಾವ ಬ್ಯಾಂಕ್ ಕೊಡುತ್ತಪ್ಪ ಫಸ್ಟು? ಅದಕ್ಕೆ ಪ್ರಾಪರ್ಟಿ ಯಾರ್ದು ಕೊಡಬೇಕು? ನಮ್ಮ ಯಾರ್ದಾದ್ರು ಎಂಪ್ಲಾಯಿ ತಗೊಂಬಂದು ಕೊಡ್ಲಾ ನಾನು ಪ್ರಾಪರ್ಟಿ? ಇಲ್ಲ, ನಮ್ಮದೇ ಯಾವ್ದಾದ್ರು ಪ್ರಾಪರ್ಟಿ ತರಬೇಕು, ಇನ್ಯಾರ್ದೋ ತರಬೇಕು. ರಿಸ್ಕ್ ತಗೋಬೇಕು, ದುಡ್ಡು ಹಾಕ್ಬಿಡ್ತೀವಿ, ಲೀಗಲಿ ಸರಿ ಇಲ್ಲ ಪೇಪರ್ಸ್, ಅಡ್ವೊಕೇಟ್ ಹತ್ರ ಮಾತಾಡಬೇಕು. ಚಿಕ್ಕ ಅಡ್ವೊಕೇಟ್ ಹತ್ರ ಹೋದ್ರೆ 5-10 ಸಾವಿರ ರೂಪಾಯಿ ಲೀಗಲ್ ಒಪಿನಿಯನ್ ಕೊಟ್ಬಿಡ್ತಾರೆ. ಆದ್ರೆ 5-10 ಸಾವಿರ ರೂಪಾಯಿ ಲೀಗಲ್ ಒಪಿನಿಯನ್ ನಾಳೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ನಂಗೆ ಯಾವ ಅಡ್ವೊಕೇಟ್ಗಳು ಜೊತೆಗೆ ಬರಲ್ಲ ಅವಾಗ. ಸೊ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಅಡ್ವೊಕೇಟ್ಸ್ ಹತ್ರ ಹೋಗ್ಬೇಕು, ಅವ್ರ ಫೀಸ್ ಜಾಸ್ತಿ, ಆ ಫೀಸ್ ಕೊಡ್ಬೇಕು, ರಿಜಿಸ್ಟ್ರೇಷನ್ ಕೊಡ್ಬೇಕು, ಲಂಚ ಕೊಡ್ಬೇಕು, ಎಲ್ಲ ಉಂಟು. ಈ ಎಲ್ಲವೂ ನಮಗೆ ಇಷ್ಟಪಟ್ಟು ಹೀಗೆ ನಾವು ಮಾಡ್ತಾ ಇದ್ದೀವ ಅಂತಂದ್ರೆ ಯಾರೋ ಬರ್ತಾರೆ, ನಿಮ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ, ನಂಗೊಂದು 50,000 ರೂಪಾಯಿ ಕೊಡಿ ಅಂತಾರೆ.
That comes at a cost.
ಯಾರೋ ಒಂದು ಏಜೆನ್ಸಿ ಬರುತ್ತೆ, ಯಾವ್ದೋ ಒಂದು ಏಜೆನ್ಸಿ ನಿಮ್ ಕನ್ವರ್ಷನ್ ಮಾಡಿಸ್ಬೇಕು, ನಿಮ್ ಕೈಲಿ ಓಡಾಡಕ್ಕಾಗಲ್ಲ, ನಾವು ಮಾಡ್ಕೊಡ್ತೀವಿ ಕೊಡಿ, ನಿಮ್ಗೆ ಇಷ್ಟು ದುಡ್ಡು ಕೊಟ್ಬಿಡಿ ಅಂತಾರೆ. ಕೊಡ್ಬೇಕು. ಇದಕ್ಕೆ ಇಷ್ಟೇ ಖರ್ಚ ಅಷ್ಟೇ ಖರ್ಚ ಅಂದ್ರೆ ಇಲ್ಲ. ಎಂಪ್ಲಾಯ್ಮೆಂಟ್ ಅಂದ್ರೆ ಈ ಎಂಪ್ಲಾಯರ್ ಅಥವಾ ಮ್ಯಾನೇಜ್ಮೆಂಟ್ ಏನ್ ಮಾಡುತ್ತೆ, ಈ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾ ಬರುತ್ತೆ.
ಮ್ಯಾನೇಜ್ಮೆಂಟ್.
ನಾನು ಅದಕ್ಕೆ ಮೊನ್ನೆ ಯಾರೋ ಕೇಳ್ತಾ ಇದ್ರು, ಇವರಿಬ್ಬರಲ್ಲಿ BP ಮತ್ತೆ ಶುಗರ್ ಯಾರಿಗೆ ಜಾಸ್ತಿ ಅಂತ, ಎಂಪ್ಲಾಯರ್ಗ ಎಂಪ್ಲಾಯಿಗ ಅಂತ. ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇರೋದು ಯಾರಿಗೆ, ಎಂಪ್ಲಾಯರ್ಗ ಎಂಪ್ಲಾಯಿಗ ಅಂತ.
ಎಂಪ್ಲಾಯರ್ಗೆ ಅಂತ.
ಯಾಕೆ?
ಅಷ್ಟೂ ಜನರ ಲೋಡ್ ಅವ್ರಿಗಿರುತ್ತೆ ಅಂತ.
ಹಾ, ಎಂಪ್ಲಾಯರ್ಗೆ ಏನಾದರೂ ಆದ್ರೆ, ಉದಾಹರಣೆಗೆ ನನಗೆ ಏನಾದರೂ ಆದ್ರೆ ಯಾರು ಬಂದು ನನ್ನ ಮನೆ ನೋಡ್ಕೋತಾರೆ ಅಂತ, ರಿಸ್ಕ್ ಯಾರ್ದು? ಸೊ ಹೀಗೆ ಎಂಪ್ಲಾಯರು ರಿಸ್ಕ್ ತಗೊಳ್ತಾ ಬರ್ತಾರೆ.
ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕೋವಿಡ್ ಟೈಮ್ನಲ್ಲಿ the way as management you managed the office employees, ಅಂದ್ರೆ how you handled, ಅಂದ್ರೆ ನೀವು ಅದನ್ನ ಯಾವ ಥರ ಯೋಚನೆ ಮಾಡಿದ್ರಿ? ಈಗ ಎಲ್ಲರೂ ಮಾಡಂಗ್ ನಾನು ಮಾಡ್ಬಿಟ್ರೆ, ನೀವೇನಾದ್ರು ಅವತ್ತಿಗೂ ನೀವು ಶಟ್ ಡೌನ್ ಮಾಡಿ ಎಲ್ರೂ ಬೇಡ ಬಿಟ್ಬಿಡಿ ಅಂದಿದ್ರೆ, ಬಿಟ್ಬಿಡಿರೋರು ಊರ್ಗಾಗಿದ್ದೆ ನನಗಾಗಿದ್ದು ಅಂತ ಆಗಿರೋದು, ಹೆಂಗೋ ಬೇರೆ ದಾರಿ ಮಾಡ್ಕೊಂಡಿರೋರು. ಬಟ್ ಆಸ್ ಮ್ಯಾನೇಜ್ಮೆಂಟ್ ನೀವು ಅವತ್ತು ಹಾಗೆ ಮಾಡಲಿಲ್ಲ.
ಒಂದು ಅದೇ ಮತ್ತೆ ನನ್ನ ತಂದೆ, ನಾನು ಕಲ್ತಂತಹ, ನನ್ನ ಕಲಿಸ್ಕೊಟ್ಟಂತಹ ಗುರುಗಳ ಅವರ ಟ್ರೈನಿಂಗ್ ಏನಂತಂದ್ರೆ, ಟೀಮ್ ಕಟ್ಟಿದ ಮೇಲೆ it is a good bad ugly team ಅಂತ.
You keep saying this. ಹೌದು.
ಕಷ್ಟ ಸುಖ ಎರಡರಲ್ಲೂ ಇದ್ದೀವಿ ಅಂತ. ಇನ್ನೊಂದು ಒಂದು ಏರ್ ಲಿಫ್ಟ್ ಅಂತ ಒಂದು ಮೂವಿ, ಅದರಲ್ಲಿ ಬಾಂಬಿಂಗ್ ಆಗತ್ತೆ ಕುವೈತ್ ಮೇಲೆ, ಇರಾಕಿ ಬಾಂಬಿಂಗ್ ಆಗುತ್ತೆ. ಒಂದು ಕಂಪನಿಯಲ್ಲಿ ಒಬ್ಬ ಇರ್ತಾನೆ, ರಂಜಿತ್ ಕಟಿಯಾಲ್ ಅಂತ ಇರ್ತಾನೆ. ಅವನಿಗೆ ಯಾರೋ ಸಜೆಸ್ಟ್ ಮಾಡ್ತಾರೆ, ಹೆಂಗೂ ಬಾಂಬಿಂಗ್ ಆಗಿದೆ, ನಿನ್ನ ಎಲ್ಲ ಕಂಪನಿ ಎಲ್ಲ ಮಾರ್ಬಿಟ್ಟು ಇಂಡಿಯಾಗೆ ಬಂದ್ಬಿಡು ಅಂತ. ಅವನಿಗೂ ಅನ್ಸುತ್ತೆ ಇಂಡಿಯಾಗೆ ಹೊರಟೋಗೋಣ ಅಂತ 3 ಟಿಕೆಟ್ ಮಾಡ್ತಾರೆ. ಅವನು, ಅವನ ಹೆಂಡತಿ, ಮಗು. ಅವರ ಮನೆ ಕೆಲಸದವ್ರನ್ನೂ ಕರ್ಕೊಂಡು ಹೋಗಲ್ಲ ಅವನು. ಸರಿ, 3 ಟಿಕೆಟ್ ಮಾಡಿ ವಾಪಸ್ ಬರ್ತಾ ಇರ್ಬೇಕಾದ್ರೆ ಅವ್ನ್ ಡ್ರೈವರ್ ಡ್ರೈವ್ ಮಾಡ್ತಾ ಇರ್ತಾನೆ. ಇರಾಕಿ ಇವರು ಸೋಲ್ಜರ್ಸ್ ಬರ್ತಾರೆ, ಇವನೇನೋ ಮಾತಾಡಕ್ ಹೋಗ್ತಾನೆ, ಗುಂಡಿಟ್ಟು ಹೊಡೆದು ಬಿಡ್ತಾರೆ, ಅವ್ನು ಸತ್ತೋಗ್ತಾನೆ. ಈಗ ಸತ್ತೋಗಿದ್ದಾನೆ ಅಂತ ಅವ್ರ ಮನೆಗೆ ಹೇಳ್ಬೇಕು. ಇವ್ರ ಮನೆಗೆ ಹೋದ್ರೆ ನನ್ ಗತಿ ಏನು ಅಂತಾಳೆ ಅವಳು, ಅವನ ಹೆಂಡತಿ. ನನ್ನ ಮಗು ಇದೆ, ಅವನ ಮಗು ಇದೆ, ಅವಳ ಗತಿ ಏನು? ನೆಕ್ಸ್ಟ್ ಆಯ್ತು, 3 ಅಲ್ಲ 5 ಟಿಕೆಟ್ ಮಾಡಿಸು ಅಂತ ಹೇಳ್ತಾನೆ. ನೆಕ್ಸ್ಟ್ ಆಫೀಸ್ಗೆ ಹೋಗ್ತಾನೆ. ಆಫೀಸ್ಗೆ ಹೋದ್ರೆ ಅವನೆಲ್ಲ ಸ್ಟಾಫ್ ಎಲ್ಲ, ನಾವು ನಿಮ್ ಜೊತೆ 20 ವರ್ಷದಿಂದ ಇದ್ದೀವಿ, ನಾವೇನ್ ಮಾಡ್ಬೇಕು ಅಂತಾರೆ.
ಎಂಪ್ಲಾಯೀಸ್.
20 ವರ್ಷ ನಾವು ನಿಮ್ ಜೊತೆ ಕೆಲಸ ಮಾಡಿದೀವಿ, ಈಗ ನನ್ನನ್ನು ಹಿಂಗೆ ಬಿಟ್ಬಿಟ್ಟು ಹೊರಟೋಗ್ತೀರಾ ನೀವು ಅಂತ ಕೇಳ್ತಾರೆ. ಸೊ ಅವ್ನು ಹೋಗಿ 50 ಜನಕ್ಕೆ ಲೆಕ್ಕ ಹಾಕೊಂಡು ಬರ್ತಾನೆ. ಸೊ ಹಾಗೆ ಅವ್ನ್ ಲೆಕ್ಕ ಹಾಕೊಂಡು ಹಾಕೊಂಡು ಆ ಊರನ್ನ ಓನರ್ಶಿಪ್ ತಗೋತಾನೆ. ಇಷ್ಟು 1,70,000 ಇಂಡಿಯನ್ಸ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡೋದು ಹೇಗೆ ಅಂತ ಮಾತಾಡಕ್ ಶುರು ಮಾಡ್ತಾರೆ. ಹಾಗಾಗಿ ಅವನು ಹೀರೋ ಆಗಿದ್ದಾನೆ.
ಎಕ್ಸಾಕ್ಟ್ಲಿ.
ಹಾಗೆ ಹೀರೋ ಆಗುವ ಅವಕಾಶ ಪ್ರತಿ ಮ್ಯಾನೇಜ್ಮೆಂಟ್ಗಿದೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಆಗುವ, ದೊಡ್ಡದಾಗುವ ಅವಕಾಶ ಎಲ್ಲರಿಗೂ ಇದೆ. ಹೆಂಗೆ ಕ್ಷಮಿಸೋದು ಅಷ್ಟೇ. ಸಣ್ಣ ಸಣ್ಣ ಬೇಕಾದಷ್ಟು ತಪ್ಪುಗಳಾಗ್ತಾ ಇರುತ್ತೆ, ಆ ತಪ್ಪುಗಳನ್ನ ಕ್ಷಮಿಸ್ತಾ ಬರ್ಬೇಕು. ಅವ್ರನ್ನ ಬಿಟ್ಕೊಡ್ಬಾರ್ದು, ಗದರಿಸ್ಬೇಕು, ಚೆನ್ನಾಗಿ ಇಟ್ಕೋಬೇಕು, ಪ್ರೀತಿಸ್ಬೇಕು, ಅವ್ರನ್ನ ತಿದ್ದಬೇಕು, ಅವ್ರನ್ನ ಎತ್ತಬೇಕು. ಇಷ್ಟು ಡ್ಯೂಟಿ ಅವರಲ್ಲಿ ಮ್ಯಾನೇಜ್ಮೆಂಟ್ ಇರಬೇಕು. ಅದಿದ್ರೆ ಆರ್ಗನೈಸೇಷನ್ ಚೆನ್ನಾಗಿದೆ.
ನಾವು ಇನ್ಫ್ರಾಸ್ಟ್ರಕ್ಚರ್ ನೋಡಿ ಚೆನ್ನಾಗಿದೆ ಅನ್ಕೋತೀವಿ, ಬಟ್ ಒಬ್ಬ ಎಂಪ್ಲಾಯರ್ ಅಥವಾ ಆಸ್ you said ಮ್ಯಾನೇಜ್ಮೆಂಟ್ಗೆ ಎಷ್ಟು ಲೋಡ್ ಇದೆ other than financial and running the organization, psychologically ಕೂಡ ಎಷ್ಟಿದೆ ಅಲ್ಲ ಲೋಡು.
ಇಲ್ಲ, ನಮ್ ಕೋವಿಡ್ ಟೈಮಲ್ಲಿ ನಮಗೆ ಹತ್ತತ್ರ 6-7 ಕೋಟಿ ರೂಪಾಯಿ ಲಾಸ್ ಆಯ್ತು. ಬುಕ್ ಮಾಡಿಬಿಟ್ಟಿದ್ವಿ ಪ್ರಾಪರ್ಟೀಸ್ ಎಲ್ಲ, ಸೈಟ್ಸ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ವಿ. ಆಮೇಲೆ ಅವರೆಲ್ಲರೂ ಬಂದು ನಾವು ಕೊಟ್ಟಿರೋ ದುಡ್ಡು ವಾಪಸ್ ಕೊಟ್ಬಿಡಿ ಅಂತ, ನಮಗೆ ಸಂಬಳನೇ ಬರ್ತಾ ಇಲ್ಲ, ನಮಗೆ ದುಡ್ಡು ವಾಪಸ್ ಕೊಟ್ಬಿಡಿ ಅಂತ ಕೊಡ್ಬೇಕಾಗಿ ಬಂತು. ಅಷ್ಟು ಹೊಸ ಸೇಲ್ಸ್ ಮಾಡೋಕ್ಕಾಗಲಿಲ್ಲ ನಮಗೆ.
Correct.
2 ವರ್ಷ ತಗೊಂತು. ಮಂತ್ಲಿ ಎಕ್ಸ್ಪೆನ್ಸಸ್ ಇತ್ತು. ಸ್ವಲ್ಪ ದಿನ ಅಷ್ಟೇ, ಒಂದು ತಿಂಗಳು 2 ತಿಂಗಳು ನಾವು ಒಂಚೂರು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡಿದ್ವಿ. ಆಮೇಲೆ ಎಲ್ಲರನ್ನೂ ಕರೆದು ರೆಗ್ಯುಲರ್ ಸ್ಯಾಲರೀಸ್ ಎಲ್ಲ, ರೆಗ್ಯುಲರ್ ಪ್ಯಾಕೇಜಸ್ ಎಲ್ಲ ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಯಾರ ಮನೆಗೆ ಏನೇ ಪ್ರಾಬ್ಲಮ್ ಇದ್ದಿದ್ರು ಇಮ್ಮಿಡಿಯೇಟ್ಲಿ, ಅದು ಕೋವಿಡ್ ಪ್ರಾಬ್ಲಮ್ ಇನ್ನೊಂದು, ಮನೆಗೆ ಕಳಿಸಿ ಅಥವಾ ನಾನೇ ಹೋಗಿ ಇದನ್ನ ಅಟೆಂಡ್ ಮಾಡಿ ಬರ್ತಾ ಇದ್ದೆ.
Correct. I know.
So ಹಾಗೆ ಎಂಪ್ಲಾಯೀಸ್ ಅಂತಂದ್ರೆ ಅವ್ರು ಯಾರೋ ಬೇರೆಯವ್ರಲ್ಲ. ನಿಮಗೆ ನಿಮ್ಮ ಮನೆಯಲ್ಲಿ ಸ್ಪೆಂಡ್ ಮಾಡುವ ಟೈಮು, ನೀವು ಆಫೀಸಲ್ಲಿ ಸ್ಪೆಂಡ್ ಮಾಡುವ ಟೈಮು ಯಾವ್ದು ಜಾಸ್ತಿ?
Definitely anybody for that matter work ಮಾಡ್ತಿರೋರು ಆಫೀಸಲ್ಲಿ ಜಾಸ್ತಿ.
ಆಫೀಸಲ್ಲಿ 8 ಅವರ್, 9 ಅವರ್, 10 ಅವರ್.
That becomes family actually.
ಹಾಗಿದ್ರೆ ಅದೊಂದು ಫ್ಯಾಮಿಲಿ ಪರಿವಾರ ಅಲ್ವಾ?
ನಿಜ.
ಹಾಗಿದ್ರೆ ನಮ್ಮ ಪರಿವಾರದಲ್ಲಿ ನಮ್ಮ ಮಗು ಚಿಕ್ಕದಾಗಿದೆ, ಅದು ಅದಕ್ಕೇನೋ ಗೊತ್ತಾಗ್ತಾ ಇಲ್ಲ, ಬಿಟ್ಬಿಡ್ತೀವ? ಮನೆಯವ್ರನ್ನ ಬಿಟ್ಬಿಡ್ತೀವ ಅವ್ರು ಅನ್ಪ್ರೊಡಕ್ಟಿವ್ ಅಂತ?
ಇಲ್ಲ.
ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಅವ್ರನ್ನ ಬಿಟ್ಬಿಡ್ತೀವ ಇವ್ರು ಅನ್ಪ್ರೊಡಕ್ಟಿವ್ ಅಂತ? ಹಾಗೆ ನಾವು ಬಿಡಕ್ಕಾಗಲ್ಲ ಇದು. ಹಾಗೆ ಈ ಪರಿವಾರ ನಂಗೆ ಊರನ್ನೇ ನನ್ನ ಪರಿವಾರ ಅಂತ ಎತ್ಕೊಂಡಿರುವಾಗ ನಂಗೆ ಊರೇ ಬರ್ಡನ್ ಅನ್ನಿಸ್ತಾ ಇಲ್ಲ, ಇನ್ ಕಂಪನಿ ಅಂತ ಬರ್ಡನ್ ಆಗುತ್ತೆ. ಸಂಬಳ ಕೊಡಕ್ ಆಗದೆ ಮುಂದಿನ ತಿಂಗಳು ಹೆಂಗಪ್ಪ ಅನ್ನೋ ದಿನಗಳು ಇತ್ತು ನಮ್ಗೆ. ಸೈಟ್ಸ್ ಇತ್ತು, ಯಾವ್ದಾವ್ದೋ ಪ್ರಾಪರ್ಟೀಸ್ ಇತ್ತು, ಲೋನ್ಸ್ ಇತ್ತು. 2 ಲಕ್ಷ 3 ಲಕ್ಷಕ್ಕೆ ಬ್ಯಾಂಕಲ್ಲಿ ಲೋನ್ ತಗೊಂಡಿದೀವಿ. ಏನಂದ್ರೆ ಮುಂದಿನ ತಿಂಗಳು ಸಂಬಳ ಕೊಡ್ಬೇಕು. ಆ ಕೊಡದೇ ಇದ್ರೆ ಸಂಬಳ ಕೊಡದು ಎಂಪ್ಲಾಯರ್ಸ್ಗಳೆಲ್ಲ ಕರೆಕ್ಟ್ ಆಗಿ ಸಂಬಳ ಕೊಡುವವರು ಅನ್ನೋ ನಂಬಿಕೆ ಇದೆಯಲ್ಲ, ಅದು ಹೊರಟೋಗುತ್ತೆ.
I understand.
ಗವರ್ಮೆಂಟ್ ಜಾಬ್ಗೆ ಯಾಕೆ ಹೋಗ್ತಾರೆ ಎಲ್ಲರೂ?
ಎಕ್ಸಾಕ್ಟ್ಲಿ. ಆ ಎಂಪ್ಲಾಯರ್ಸ್ ಅನ್ನೋ ಕಮ್ಯುನಿಟಿಗೆ ಒಂದು ಕಳಂಕ ಬರುತ್ತೆ ನಾಳೆ ದಿನ ಅಲ್ಲ.
ಹಾಗೆ ಬರೆಸಬಾರದು ಅಂತ ನಮ್ಮ ಪರ್ಸನಲ್ ಅಸೆಟ್ಸ್ಗಳು, ಪರ್ಸನಲ್ ಡಿಪಾಸಿಟ್ಸ್ಗಳು, NSCಗಳು ಏನೇನಿದೆಯೋ ಮಾಡಿ ಮಾರಿ ಕ್ರೆಡಿಟ್ ಕಾರ್ಡ್ಗಳಲ್ಲಿ ದುಡ್ಡು ತಂದು ಸ್ಯಾಲರೀಸ್ ಅನ್ನ ಕೊಟ್ಟಿದ್ದೀವಿ. ಯಾವಾಗ ಅದು ಆವತ್ತಿನ ದಿನ, ಇವತ್ತಿನ ದಿನ ಸ್ವಲ್ಪ ಅನುಕೂಲವಾಗಿದ್ದೀವಿ. ಆದ್ರೆ ಅವತ್ತೇ ಕೊಟ್ಟವರು ಇವತ್ತು ಕೊಡೋಕೆ ನಮ್ಗೆ ಬೇಜಾರೇನು? ಹಾಗಾಗಿ ಎಂಪ್ಲಾಯರ್ ಅಂತಂದ್ರೆ ತುಂಬಾ ನೋವುಗಳಿದೆ, ತಡಿಯಕ್ಕಾಗದೇ ಇರುವಷ್ಟು, ಯಾರ ಹತ್ರನೂ ಹೇಳ್ಕೊಳಕ್ ಆಗದೇ ಇರುವಷ್ಟು ನೋವಿದೆ. ಆದ್ರೆ ಹೇಳ್ಕೊಂಡ್ಬಿಟ್ರೆ ಚಿಕ್ಕವರಾಗ್ಬಿಡ್ತೀವಿ, ಹೇಳ್ಕೊಳಲ್ಲ.